ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೋನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ. ಸೊ ಖಂಡಿತ ನನ್ನ ನಂಬರ್ನ ಶೇರ್ ಮಾಡ್ತೀನಿ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಕನ್ಯಾ ರಾಶಿಯವ್ರಿಗೆ ನನಗೆ first card two of cups ಬಂದಿದೆ, ಮತ್ತು ಸೆಕೆಂಡ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. Someone is pretending to everything is right. ಯಾರೋ ಗೊತ್ತಿಲ್ಲ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಥವಾ ರಿಲೇಷನ್ಶಿಪ್ ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ಆಗಿರ್ಬೋದು, ಅವರು ಚೆನ್ನಾಗಿದ್ದೀನಿ ನಾನು, ನನ್ನ ಲೈಫಲ್ಲಿ ಚೆನ್ನಾಗಿದೆ, everything is normal and right ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಕಾರ್ಡ್ ಹೇಳ್ತಾ ಇದೆ ಇಲ್ಲಿ. ಇಲ್ಲಿ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ one of you enjoying the this relationship ಅಂತ ಹೇಳ್ತೀನಿ. ನೀವು ರಿಲೇಷನ್ಶಿಪ್ಪಲ್ಲಿ ಹ್ಯಾಪಿ ಆಗಿದ್ದೀರಾ, ಮದುವೆ ಆಗೋ ಇಂಟೆನ್ಷನ್ ಇಲ್ಲ ಇದೆ ನಿಮಗೆ, ಎಲ್ಲನೂ ಕರೆಕ್ಟ್. ಬಟ್ ಒನ್ ಆಫ್ ಇನ್ನೊಬ್ಬರು ಏನಿದ್ದೀರಾ ಅಂದರೆ not happy ಅಂತ ಹೇಳ್ಬೋದು. ನೀವಾಗಿರ್ಬೋದು, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅವರಿಗೆ ಆನೆಸ್ಟಾಗಿಲ್ಲ, ಅವರು ಡಿಸ್ಆನೆಸ್ಟ್ ಪರ್ಸನ್ ಅಂತ ಹೇಳ್ತೀನಿ. ಅವ್ರಿಗೆ ಆಪ್ಷನ್ಸ್ ಇದೆ ಅಂತ ಹೇಳ್ಬೋದು. ಎಲ್ಲಿವರೆಗೂ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಜೊತೆ ಇದು ಇರಬೇಕು ಅಂತ ಅನಿಸುತ್ತೆ ಇರ್ತಾರೆ ಅವರು. ಅದಾದಮೇಲೆ ಮನೆಯವ್ರು ತೋ ತೋರಿಸಿರೋ ಹುಡುಗಿ ಅಥವಾ ಅವರೇ ಚೂಸ್ ಮಾಡಿದ್ದು ಹುಡುಗ ಅಥವಾ ಹುಡುಗಿ ಜೊತೆ ಅವ್ರು ಮದುವೆ ಆಗ್ತಾರೆ ಆಗ್ತಾರೆ ನಿಮ್ಮ ಜೊತೆ ಇಲ್ಲ ಅಂತ ನಾನು ಹೇಳ್ತೀನಿ. This is one of you ಏನಂದರೆ ಇದು ಒಂಥರ ಗೇಮ್ ಥರ ಇದೆ ಅವ್ರಿಗೆ, ಇಮ್ಮೆಚ್ಯೂರ್ ಎನರ್ಜಿ ಇದೆ ಅಂತ ಹೇಳ್ಬೋದು. ನೋಡಿ, ನಾನು ಲಾಯಲ್ ಆಗಿಲ್ಲ ಅಂತ ಡೈರೆಕ್ಟಾಗಿ ಹೇಳ್ತೀನಿ. So one of you commitment ನಿಮಗೆ ಅಫಿಷಿಯಲಿ ಕಮಿಟ್ ಆಗೋದಿದೆ, but one of you serious ಆಗಿಲ್ಲ. ಅವರಿಗೆ ಸಿಚುವೇಶನ್ ಏನು ಅಂದರೆ ಸೀರಿಯಸ್ ಟಾಕ್ ಇಷ್ಟ ಇಲ್ಲ. ನೀವು ಎಷ್ಟೋ ಬಾರಿ ಮದುವೆ ಬಗ್ಗೆ ಡಿಸ್ಕಸ್ ಮಾಡಿರ್ಬೋದು. ಸೊ ಈ ವಿಷಯದ ಬಗ್ಗೆ ಅವ್ರು ಮಾತಾಡೋದು ಇಲ್ಲ, ಮನೇಲಿ ಒಪ್ಸೋದು ಇಲ್ಲ ಅಂತ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನನಗೆ ಥರ್ಡ್ ಫೈವ್ ಆಫ್ ಕಪ್ಸ್ ಮತ್ತು nine of pentacles, five of swords card ಬಂದಿದೆ. ಖಂಡಿತವಾಗ್ಲೂ ನೀವು ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿದರೆ ಅವರು ನಿಮ್ಮನ್ನ ಇಗ್ನೋರ್ ಮಾಡ್ಬೋದು. ಅಥವಾ ಇನ್ ಕೇಸ್ ನೀವು ನಿಮ್ಮ ಪಾರ್ಟ್ನರ್ ಇನ್ನೂ ಕೆಲವ್ರಿಗೂ ಗೊತ್ತಿಲ್ಲ, ಇಲ್ಲಿವರೆಗೂ ಚೆನ್ನಾಗಿರೋ ರಿಲೇಷನ್ಶಿಪ್ಪಲ್ಲಿದ್ರಿ, ಎಲ್ಲ ಚೆನ್ನಾಗೇ ನಡೀತಿ, ಇತ್ತೀಚೆಗೆ ನಿಮ್ಮ ಪರ್ಸನ್ ಮೈಂಡ್ ಚೇಂಜ್ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. They are ignoring you ಅಂತ ಹೇಳ್ಬೋದು. ನಿಮ್ಮ ಮುಖ ನೋಡಿದರೂ ಕೂಡ ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರ್ ಪರ್ಸನ್ಗೆ ಕೆಲವ್ರಿಗೆ ನಿಮಗೂ ಅದರ್ ಪರ್ಸನ್ಗೆ ಲಾಟ್ ಆಫ್ ಪೇನ್ ಅಂತ ಹೇಳ್ತೀನಿ. ಸೊ ನಾನು ಹೇಳಿದ್ನಲ್ವ ಫಸ್ಟಲ್ಲೇ ಎಲ್ಲನೂ ಕರೆಕ್ಟಾಗಿದೆ ಅಂತ ಶೋ ಮಾಡ್ತಾಯಿದ್ರೆ there is something is wrong ಅಂತ ಹೇಳ್ ಹೇಳ್ತೀನಿ ನಾನು. ಇನ್ನೂ ಕೆಲವ್ರಿಗೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ತುಂಬ ಸೆಲ್ಫಿಶ್ ಇದ್ದಾರೆ, ಟೋಟಲಿ ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವ್ರು ನಿಮ್ಮನ್ನು ಕೇರ್ ಮಾಡಲ್ಲ ಅಂತ ಕೆಲವ್ರಿಗೆ ಹೇಳ್ತೇನೆ. They care themself only ಅಂತ ಹೇಳ್ತಾ ಇದೆ cards. I don't know, ಕೆಲವ್ರಿಗೆ ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾ ಇರ್ಬೋದು ಅಥವಾ ನೀವು ಅದರ್ ಪರ್ಸನ್ನ ಯೂಸ್ ಮಾಡ್ಕೊಳ್ತಾ ಇರ್ಬೋದು ಅಂತ ನಾನು ಹೇಳ್ತೀನಿ. ವೈಸ್ ವರ್ಸ ರೀಡಿಂಗ್ ಇದು. ಸೊ ಕನ್ಯಾ ರಾಶಿಯವರು ಬಿ ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ತೀನಿ. ಯಾರೋ ಕಣ್ಣಲ್ಲಿ ನೀರು ಹಾಕ್ತಾರೆ, ಏನೋ ಪ್ರಿಟೆಂಡ್ ಮಾಡಿ ಎಲ್ಲನೂ ಕರೆಕ್ಟಾಗಿದೆ, ನಾನು ಸರಿಯಾಗಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾರೆ ಅಂದರೆ, ಹೇಳ್ತೀವಲ್ವ ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ. ಅದು ಇತ್ತೀಚಿನ ದಿನಗಳಲ್ಲಿ you have to be careful ಅಂತ ನಾನು ಹೇಳ್ತೀನಿ. ಸಮಥಿಂಗ್ ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಯಾರಾದರೂ ನಿಮ್ಮ ನಿಮಗೆ ದುಡ್ಡಿನ ಅಡ್ವಾಂಟೇಜ್ ತೊಗೊಳ್ಬೋದು. ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ದುಡ್ಡು ಕೇಳ್ಬೋದು. ನೀವು ಸೆಪ್ಟೆಂಬರ್ ಮಂತಲ್ಲಿ ಸೀರಿಯಸ್ಲಿ ನಾನು ಯಾರಿಗೂ ದುಡ್ಡು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ನೋಡಿ, ಜೆನ್ಯೂನ್ ಆಗಿರೋ ರೀಸನ್ ಇದೆಯಾ, ಇನ್ ಕೇಸ್ ಅವ್ರಿಗೆ ನಿಜವಾಗ್ಲೂ ದುಡ್ಡಿನ ಅಗತ್ಯ ಇದೆಯಾ, ಸೊ ಆ ಥರ ಇರೋರಿಗೆ ಹಂಗೂ ನೀವು ಕೊಟ್ಟರೆ ವಾಪಸ್ ಬರೋದಿಲ್ಲ ಅಂತಲೇ ನಾನು ಹೇಳ್ತೀನಿ. ಬರೋದು ತುಂಬ ಕಷ್ಟ ಇದೆ. ಸೊ ಹೀಗಂತೇಳಿ ಯಾರೂ ಯಾರಿಗೂ ಹೆಲ್ಪ್ ಮಾಡಬೇಡಿ ಅಂತಲ್ಲ, ಮಾಡಿ. ಬಟ್ ನಿಮ್ಮ ಪಾರ್ಟ್ನರಿಗೆ ನೀವು ಹೆಲ್ಪ್ ಮಾಡ್ತೀರಾ ಅಂದರೆ ಯೋಚನೆ ಮಾಡಿಬಿಟ್ಟು ಮಾಡಿ ಅಂತ ಹೇಳ್ತೀನಿ. ಲೈಕ್ ಹೇಗೆ ಹೇಳಬೇಕು ನನಗೆ ಅರ್ಥ ಆಗ್ತಾಯಿಲ್ಲ. ನಿಮ್ಮ ದುಡ್ಡು ಸಮಥಿಂಗ್ ಮಿಸ್ಯೂಸ್ ಆಗ್ಬೋದು ಅಂತ ಹೇಳ್ತೀನಿ ನಾನು. ಯಾವ ಥರ ಮಿಸ್ಯೂಸ್ ಅಂತ ಹೇಳೋಕ್ಕಾಗಲ್ಲ. ಲೈಸ್ ಆ್ಯಂಡ್ ಫ್ಲೈಸ್ ಅಂತ ನಾನು ಹೇಳ್ಬೋದು. ಈ ಗಾಳಿಯಲ್ಲಿ ಗುಂಡು ಹಾರಿಸ್ದಂಗೆ. ಸೊ ಒಳ್ಳೆ ಕೆಲಸಕ್ಕೆ ಅಂತ ಅವರು ಟ್ರೈ ಮಾಡ್ತಾರೆ, ಅದು ಒಳ್ಳೆಯದಕ್ಕಂತೂ ಆಗೋದೇ ಇಲ್ಲ ಅಂತ ಹೇಳ್ಬೋದು. ತಿರ್ಗಾ ಮುರ್ಗಾ ನೀವು ನಿಮ್ಮ ಹತ್ರ ದುಡ್ಡು ಹೋಗುತ್ತೆ, ಇದರಿಂದ ಫ್ಯೂಚರಲ್ಲಿ ನಿಮ್ಗೆ ಇಶ್ಯೂಸು ಬರ್ಬೋದು. ಅವರೇನೋ ಲೀಗಲಿ ಯಾವುದೋ ಒಂದು ಟ್ರ್ಯಾಪಲ್ಲಿ ಸಿಕ್ಕಾಕೊಳ್ಬೋದು. ಸೊ ತಿರ್ಗಾ ಮುರ್ಗಾ ಆ ಬ್ಲೇಮ್ ನಿಮ್ಮ ಮೇಲೆ ಬರ್ಬೋದು, ನೀವು ದುಡ್ಡು ಕೊಟ್ಟಿದ್ದೀರಾ, ಫಂಡ್ ಮಾಡಿದ್ದೀರಾ ಅಂತ ಅನ್ನಿಸ್ಕೊಳ್ಬೋದು. It's a complicated situation. ನಿಮ್ಮ ಲೈಫಲ್ಲಿ ಎಮರ್ಜೆನ್ಸಿ ಸಿಚುವೇಶನ್ ಅಂತ ಕ್ರಿಯೇಟ್ ಆಗೋ ಚಾನ್ಸಸ್ ಇದೆ. ಇವಾಗಲೇ ಸೆಪ್ಟೆಂಬರಲ್ಲೇ ಆಗುತ್ತೆ ಅಂತ ಅಲ್ಲ, ಸಿಕ್ಸ್ ಮಂತ್ಸ್ ಅಂಡರ್ ಆಗ್ಬೋದು. ಬಿ ಕೇರ್ಫುಲ್ ಅಂತ ನಾನು ಹೇಳ್ತೀನಿ. Thank you.